ನಮಸ್ಕಾರ ಪುಟ್ಟ ಸ್ನೇಹಿತರೆ, ಕನ್ನಡ ವರ್ಣಮಾಲೆ ಕಲಿಯಲು ಸಿದ್ಧರಿದ್ದೀರಾ? ಬನ್ನಿ, ಸ್ವರಗಳು ಮತ್ತು ವ್ಯಂಜನಗಳು ಒಟ್ಟಿಗೆ ಕಲಿಯೋಣ. ಸ್ವರಗಳು. ಅ. ಅ ಫಾರ್ ಅಮ್ಮ. ಅಮ್ಮ ನಮಗೆ ಪ್ರೀತಿ ಕೊಡ್ತಾಳೆ. ಆ. ಆ ಫಾರ್ ಆನೆ. ಆನೆ ದೊಡ್ಡದು, ಬಲಿಷ್ಠ. ಇ. ಇ ಫಾರ್ ಇಲಿ. ಇಲಿ ಚಿಕ್ಕದು, ಚುರುಕು. ಈ. ಇ ಫಾರ್ ಈಗೆ. ಈಗೆ ಹಾರುತ್ತೆ, ಭ್ರರ್. ಉ. ಉ ಫಾರ್ ಉಗುರು. ಉಗುರು ನಮ್ಮ ಕೈಯಲ್ಲಿರುತ್ತದೆ. ಊ. ಊ ಫಾರ್ ಊಟ. ಊಟ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದು. ರ. ರ ಫಾರ್ ಋಷಿ. ಋಷಿಗಳು ಜ್ಞಾನಿಗಳು. ಎ. ಎ ಫಾರ್ ಎಲೆ. ಎಲೆ ಹಸಿರು ಬಣ್ಣದ್ದು. ಎ. ಎ ಫಾರ್ ಏಣಿ. ಏಣಿಯಿಂದ ಮೇಲೆ ಏರುತ್ತೇವೆ. I. I for ಐದು. ಐದು ಬೆರಳುಗಳು. ಓ. ಓ ಫಾರ್ ಒಂಟೆ. ಒಂಟೆ ಮರುಭೂಮಿಯಲ್ಲಿ ನಡೆಯುತ್ತದೆ. ಓ. ಓ ಫಾರ್ ಓದು. ಓದುವುದು ಒಳ್ಳೆಯ ಅಭ್ಯಾಸ. ಔ. ಔ ಫಾರ್ ಔಷಧಿ. ಔಷಧಿ ನಮ್ಮನ್ನು ಗುಣಪಡಿಸುತ್ತದೆ. ಅಂ, ಅಹ. ವ್ಯಂಜನಗಳು. ಕ. ಕ ಫಾರ್ ಕಾಗೆ. ಕಾಗೆ ಕಪ್ಪು ಬಣ್ಣದ್ದು. ಖ. ಖ ಫಾರ್ ಖಡ್ಗ. ಖಡ್ಗ ರಾಜರ ಆಯುಧ. ಗ. ಗ ಫಾರ್ ಗಿಡ. ಗಿಡ ಬೆಳೆದು ಮರವಾಗುತ್ತದೆ. ಘ. ಘ ಫಾರ್ ಘಂಟೆ. ಘಂಟೆ ಟಿಂಗ್ ಟಿಂಗ್ ಮಾಡುತ್ತದೆ. ಞ. ಚ. ಚ ಫಾರ್ ಚಂದ್ರ. ಚಂದ್ರನು ರಾತ್ರಿ ಹೊಳೆಯುತ್ತಾನೆ. ಛ. ಛ ಫಾರ್ ಛತ್ರಿ. ಇದು ಮಳೆಯಿಂದ ನಮ್ಮನ್ನು ಕಾಪಾಡುತ್ತದೆ. ಜ. ಜ ಫಾರ್ ಜಿಂಕೆ. ಜಿಂಕೆ ಚುರುಕು. ಝ. ಝ ಫಾರ್ ಝರಿ. ಝರಿಯು ನೋಡಲು ಸುಂದರವಾಗಿರುತ್ತದೆ. ಞ. ಟ. ಟ ಫಾರ್ ಟೊಮೊಟೊ. ಟೊಮೊಟೊ ಕೆಂಪು ಬಣ್ಣದ್ದು. ಠ. ಠ ಫಾರ್ ಠಸ್ಸೆ. ಠಸ್ಸೆಯನ್ನು ನಾವು ಮುದ್ರಿಸಲು ಬಳಸುತ್ತೇವೆ. ಡ.
ಡ ಫಾರ್ ಡಮರು. ಡಮರು ಶಬ್ದ ಮಾಡುತ್ತದೆ. ಢ. ಢ ಫಾರ್ ಢಮರು. ಢಮರು ಶಿವನ ಕೈಯಲ್ಲಿರುತ್ತದೆ. ನ. ತ. ತ ಫಾರ್ ತಾಯಿ. ತಾಯಿ ನಮ್ಮನ್ನು ಕಾಪಾಡುತ್ತಾಳೆ. ಥ. ಥ ಫಾರ್ ತಕ್ಕಡಿ. ತಕ್ಕಡಿಯನ್ನು ತೂಕ ಮಾಡಲು ಬಳಸುತ್ತೇವೆ. The. The for Dasara. Dasara ನಮ್ಮ ನಾಡಿನ ದೊಡ್ಡ ಹಬ್ಬ. ಧ. ಧ ಫಾರ್ ಧನಸ್ಸು. ಧನಸ್ಸು ಎಂದರೆ ಬಿಲ್ಲು. ನ. ನ ಫಾರ್ ನಾಯಿ. ನಾಯಿ ನಮ್ಮ ಸ್ನೇಹಿತ. ಪ. ಪ ಫಾರ್ ಪಕ್ಷಿ. ಪಕ್ಷಿ ಹಾರುತ್ತದೆ. ಫ. ಫ ಫಾರ್ ಫಲ. ಫಲವು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಬ. ಬ ಫಾರ್ ಬಾಳೆಹಣ್ಣು. ಬಾಳೆಹಣ್ಣು ರುಚಿ. ಭ. ಭ ಫಾರ್ ಭಟ. ಭಟರು ಅರಮನೆಯ ಕಾವಲುಗಾರರು. ಮ. ಮ ಫಾರ್ ಮರ. ಮರ ನಮಗೆ ನೆರಳು ಕೊಡುತ್ತದೆ. ಯ. ಯ ಫಾರ್ ಯಾನ. ಯಾನದಲ್ಲಿ ಪ್ರಯಾಣ ಮಾಡುತ್ತೇವೆ. ರ. ರ ಫಾರ್ ರಥ. ರಥ ಹಳೆಯ ವಾಹನ. ಲ. ಲ ಫಾರ್ ಲಡ್ಡು. ಲಡ್ಡು ಸಿಹಿ. ವ. ವ ಫಾರ್ ವಿಮಾನ. ವಿಮಾನ ಆಕಾಶದಲ್ಲಿ ಹಾರುತ್ತದೆ. ಶ. ಶ ಫಾರ್ ಶಾಲೆ. ಶಾಲೆಯಲ್ಲಿ ಕಲಿಯುತ್ತೇವೆ. ಷ. ಷ ಫಾರ್ ಷಟ್ಕೋನ. ಷಟ್ಕೋನ ಎಂದರೆ ಆರು ಕೋಣಗಳು. ಸ. ಸ ಫಾರ್ ಸೂರ್ಯ. ಸೂರ್ಯ ಬೆಳಕು ಕೊಡುತ್ತಾನೆ. ಹ. ಹ ಫಾರ್ ಹಣ್ಣು. ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಳ. ಳ ಫಾರ್ ನಳ. ನಳದಿಂದ ನೀರು ಬರುತ್ತದೆ. ವಾಹ್ ಪುಟ್ಟ ಸ್ನೇಹಿತರೆ, ನೀವು ಕನ್ನಡ ವರ್ಣಮಾಲೆ ಕಲಿತಿದ್ದೀರಿ. ಪ್ರತಿದಿನ ಓದಿ, ಮತ್ತೆ ಮತ್ತೆ ಹೇಳಿ. ಕನ್ನಡ ಕಲಿಯೋಣ, ಕನ್ನಡ ಉಳಿಸೋಣ.
ಈ ಕಥೆ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಅಂಡ್ ಶೇರ್ ಮಾಡಿ. ಮತ್ತಷ್ಟು ಮುದ್ದಾದ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್, ಮತ್ತೆ ಭೇಟಿಯಾಗೋಣ.